Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಜಯಂತಿ ಯಶಸ್ವಿ ಆಗಲಿ. ಅಂಬೇಡ್ಕರ್ ಜಯಂತಿ ಯಶಸ್ವಿ ಆಗಲಿ. ಅಂಬೇಡ್ಕರ್ ಜಯಂತಿ ಯಶಸ್ವಿ ಆಗಲಿ.
ಭೀಮಾ ಬಂಧುಗಳೇ, ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ವಿಚಾರವಾಗಿ ಏಪ್ರಿಲ್ 14ರಂದು ಮುಳಬಾಗಿಲು ತಾಲೂಕು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಳಬಾಗಿಲು ತಾಲೂಕಿನ ಸಾರ್ವಜನಿಕ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು ಜಾತ್ಯತೀತವಾಗಿ ಸಂವಿಧಾನ ಎಲ್ಲ ಜಾತಿಗೂ, ಎಲ್ಲ ಸಮಾಜಗಳಿಗೂ, ಎಲ್ಲ ಧರ್ಮಗಳಿಗೂ, ಎಲ್ರಿಗೂ ಕೂಡ ಸಮಾನವಾದಂಥ ಒಂದು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಎಲ್ಲರೂ ಕೂಡ ಜಾತ್ಯತೀತ ಮನೋಭಾವ ಉಳ್ಳವರಂತಹ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಇವತ್ತಿನ ದಿನ ನಮ್ಮೆಲ್ಲ ಭೀಮಾ ಬಂಧುಗಳು ಪ್ರತಿ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಪ್ರತಿ ಮನೆ ಮನೆಗೂ ಕೂಡ ಈ ಕರಪತ್ರವನ್ನು ತಲುಪಿಸಿ ಈ ಕಾರ್ಯಕ್ರಮ ಬಗ್ಗೆ ವಿಶೇಷವಾಗಿ ಅವರಿಗೆ ಕಾಳಜಿಯನ್ನು ಮುಟ್ಟಿಸಿ ಅವ್ರಿಗೆ ಮನವರಿಕೆ ಮಾಡಿ ಈ ಕಾರ್ಯಕ್ರಮಕ್ಕೆ ಕರೆತರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಯಾಕಂತಂದರೆ ಇವತ್ತು ಭಾರತ ದೇಶದಲ್ಲೆಲ್ಲ ಕೂಡ ಭೀಮಾ ಬಂಧುಗಳು ಎಲ್ಲರೂ ಕೂಡ ಭೀಮಾ ಬಂಧುಗಳೇ. ಭಾರತ ದೇಶದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ, ಅವರೆಲ್ಲರೂ ಕೂಡ ಇವತ್ತು ಹಬ್ಬ ಅಂದರೆ ಯಾವುದೇ ಹಬ್ಬ ಇರ್ಬೋದು, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆದಂಥ ಪ್ರಜಾಪ್ರಭುತ್ವ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಆ ಸಂವಿಧಾನವನ್ನು ಒಪ್ಪಿ ಇವತ್ತು 134ನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಡ್ತಾ ಇದ್ವಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನಿವತ್ತು ಈಗಾಗಲೇ ನಮ್ಮ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಟ್ಟೊಟ್ಟಿಗೆ, ಸಮುದಾಯದ ಎಲ್ಲ ಮುಖಂಡರ ಒಟ್ಟೊಟ್ಟಿಗೆ ಈಗಾಗಲೇ ಜನಪ್ರಿಯ ಶಾಸಕರ ನೇತೃತ್ವ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ನೇತೃತ್ವದಲ್ಲಿ ಮೂರು ಸಭೆಗಳು ನಡೆದಿದ್ದು, ಇದು ಮೂರನೇ ಸಭೆ. ಕರಪತ್ರವನ್ನು ಮನೆ ಮನೆಗೂ ತಲುಪಿಸೋ ರೀತಿ ಕರಪತ್ರವನ್ನು ನಮ್ಮ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಿಡುಗಡೆ ಮಾಡುತ್ತಿದ್ದು, ತಾಲೂಕಿನಾದ್ಯಂತ ಪ್ರತಿ ಸರ್ವಧರ್ಮಗಳ ಒಂದು ಹಾದಿಯಲ್ಲಿ ಬಾಬಾ ಸಾಹೇಬರು ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ನೀಡಿದ್ದು, ಈ ಸಂವಿಧಾನ ಶಿಲ್ಪಿಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಹುಟ್ಟುಹಬ್ಬ ಜಯಂತಿ ಆಚರಣೆ ಮಾಡ್ತಾ ಇದ್ದು, ಈ ಒಂದು ಆಚರಣಾ ಕಾರ್ಯಕ್ರಮಕ್ಕೆ ಪಕ್ಷರಹಿತವಾಗಿ ಮತ್ತು ಪ್ರಗತಿಪರ ಸಂಘಟನೆಗಳು ಹಾಗೂ ಹಿರಿಯ ಮುಖಂಡರು, ಬುದ್ಧಿಜೀವಿಗಳು, ವಿಚಾರವಂತರು, ಮಹಿಳಾ ಸಂಘಟನೆಗಳು, ಯುವಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಯಾಕೆ ಅಂತಂದರೆ ಇವತ್ತು ನಾವು ಬಹಳಷ್ಟು ಬೇರೆ ಬೇರೆ ಆಚರಣೆಗಳಲ್ಲಿ, ಬೇರೆ ಬೇರೆ ಜಯಂತಿಗಳಲ್ಲಿ ಭಾಗಿಯಾಗ್ತೀವಿ. ಇವತ್ತೇನಾದ್ರೂ ನಾವು ಒಂದು ಶಕ್ತಿಯನ್ನು ತುಂಬಿಕೊಂಡಿದ್ದೀವಿ. ಒಂದು ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಏನು ಇವತ್ತು ಪ್ರತಿ ಪ್ರಜೆಯು ಆ ಒಂದು ಹಾದಿಯಲ್ಲಿ ಹೋಗ್ತಕ್ಕಂಥ ಶಕ್ತಿ ತುಂಬಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜಯಂತಿಗೆ ಯಾವುದೇ ಒಂದು ಪಕ್ಷಭೇದವಿಲ್ಲದೆ, ಯಾವುದೊಂದು ಬೇರೆ ಮನಸ್ಸುಗಳಿಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ನಮ್ಮ ತಾಲೂಕಿನ ಜನತೆಯಲ್ಲಿ, ನಮ್ಮ ತಾಲೂಕಿನ ಹಿರಿಯರಲ್ಲಿ, ನಮ್ಮ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರಲ್ಲಿ ಮನವಿ ಮಾಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಅಂಬೇಡ್ಕರ್ಗೆ. ಆತ್ಮೀಯ ಭೀಮಾ ಬಂಧುಗಳೇ, ಈಗಾಗಲೇ ಮೂರನೇ ಸಭೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಏನು 366 ಈ ತಾಲೂಕಿನಲ್ಲಿದ್ದಾವೋ ಪ್ರತಿಯೊಂದು ಮನೆಗೂ ಜಾತ್ಯತೀತವಾಗಿ ಈ ಪಾಂಪ್ಲೆಟ್ ಹೋಗಬೇಕು. ಇದು ನಮ್ಮ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ ಇದು. ಹಾಗಾಗಿ ಏನು ಇವತ್ತು ದಿವಸ ಮುಳಬಾಗಿಲು ತಾಲೂಕಿನ ಅನೇಕ ಅನೇಕ ಹಿರಿಯರು ಇಲ್ಲಿ ಸೇರ್ಕೊಂಡಿದ್ದೀವಿ, ಅನೇಕ ಮುನ್ಸೂಚುಗಳು ಇಲ್ಲಿದ್ದೀವಿ. ಹಾಗಾಗಿ ಎಲ್ಲ ದಲಿತ ಸಂಘಟನೆಗಳ ಸಂಯುಕ್ತ, ಆಮೇಲೆ ಐಕ್ಯತೆ ಇವೆಲ್ಲ ಒಗ್ಗೂಡಿಸಿಕೊಂಡು ಏನು ಜಾತ್ಯತೀತವಾಗಿ ನಾವು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿಯನ್ನು ಮಾಡ್ತಾ ಇದ್ದೀವೋ, ಒಮ್ಮನಸ್ಸಿನಿಂದ ಒಗ್ಗಟ್ಟಿನಿಂದ ನಾವೆಲ್ಲರೂ ಕಂಕಣಬದ್ಧರಾಗಿ ಅವತ್ತಿನ ದಿವಸ 134ನೇ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು. ಎಲ್ಲ ಸಂಘಟನೆಗಳು ಮತ್ತು ಪಕ್ಷಾತೀತವಾಗಿ ಜನಪರವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಏನು ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವೇನು ಅಂತ ಅವತ್ತಿನ ದಿವಸ ನಿನ್ನೆ ಮೊನ್ನೆ ಮಾತಾಡ್ತಾ ಇದ್ರು. ಏನು ಹಬ್ಬ ಒಂದು ಬಂದಿದೆಯೋ ಆ ಒಂದು ಹಬ್ಬಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕು. ಆ ಸನ್ನದ್ಧತೆಯಲ್ಲಿ ನಾವು ಮುಂಚೂಣಿ ಘಟಕದಲ್ಲಿದ್ದು ಈ ಅದ್ಧೂರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಿದರೆ ಈ ತಾಲೂಕು ಒಳ್ಳೆಯ ಹೆಸರು ಬರುತ್ತೆ. ನಮ್ಮ ತಾಲೂಕಿನ ಇಲ್ಲಿ ಇರ್ತಕ್ಕಂಥ MLA ಏನಾಗಿರ್ತಾರೆ ಸಮೃದ್ಧಿ ಮಂಜು ಅವ್ರಿಗೂ ಒಳ್ಳೆಯ ಹೆಸರು ಬರುತ್ತೆ ಅಂತ ನಾವೆಲ್ಲ ಸೇರಿಕೊಂಡು ಅವ್ರಿಗೆ ಕೀರ್ತಿ ಪತಾಕೆ ಹಾರಿಸಬೇಕು ಅಂತ ಈ ಒಂದು ಎರಡು ಮಾತುಗಳನ್ನ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಜೈ ಭೀಮ್.
ಸಭೆ ಅಧ್ಯಕ್ಷರು.
ಆತ್ಮೀಯ ಭೀಮ ಬಂಧುಗಳೇ, ಏನಿವತ್ತು ಮೊದಲನೆಯದಾಗಿ ಮಹಾತ್ಮ ಜ್ಯೋತಿರಾವ್ ಬಾಪುಲೆರವರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಅವ್ರು ನೆನೆಯುತ್ತಾ, ಏನು 14ನೇ ತಾರೀಕು, ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು, ಒಂದು ಹಬ್ಬ ಮಾಡಬೇಕಂತ ಕನಸು ಕಂಡಿದ್ದೆವೋ, ಆ ಕನಸನ್ನು ನನಸು ಮಾಡಲು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತೆಲ್ಲರೂ ಸೇರಿದ್ದಾರೆ. ಏನು MLA ಅವ್ರ ನೇತೃತ್ವದಲ್ಲಿ ಏನು ಹಬ್ಬಗಳ ಆಚರಣೆ ಸಮಿತಿ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಗ್ತಾಯಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಶಾಸಕರ ಕೈ ಬಲಪಡಿಸಬೇಕು. ಜೊತೆ ಜೊತೆಗೆ ಈ ಹಬ್ಬದಲ್ಲಿ ಯಾರೇ ಆಗಿರಲಿ ಪ್ರತಿಯೊಬ್ಬರೂ ಅವರವರ ಗ್ರಾಮದಲ್ಲಿ ಏನು ಕರಪತ್ರ ಬಂದಿದೆ, ನಾಳೆಯಿಂದ ಇವಾಗ ಬಂದಿರೋರಿಗೆಲ್ಲ ಪಾಂಪ್ಲೆಟ್ ಕೊಡ್ತೀವಿ. ದಯವಿಟ್ಟು ನಿಮ್ಮ ನಿಮ್ಮ ಪಂಚಾಯತಿಗೆ ಎತ್ಕೊಂಡು ಹೋಗು, ಆ ಗ್ರಾಮದ ಸದಸ್ಯರು ಕೊಟ್ಟು ಕೊಡಬೇಕು. ಒಂದನೇದು, ನಾಳೆಯಿಂದ ಕರಪತ್ರವನ್ನು 30 ಪಂಚಾಯಿತಿಯಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲೆಲ್ಲಿದ್ದಾರೋ, ಮುಖಂಡರು ಎಲ್ಲಿದ್ದಾರೋ ಅವ್ರನ್ನ ಕರೆಸಿ ಕರಪತ್ರ ಕೊಡ್ತೀವಿ. ಮನೆ ಮನೆಗೂ ಕೊಡಬೇಕು, ಮನೆಯ ಸದಸ್ಯರೆಲ್ಲರೂ ಬರಬೇಕು ಈ ಹಬ್ಬಕ್ಕೆ ಅಂತ ಈ ಒಂದು ವಿಶೇಷವಾಗಿ ಸ್ವಾಗತ ಕೊಡ್ತಾ ಅವ್ರಿಗೆಲ್ರಿಗೂ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗ್ತಾ. ಜೈ ಭೀಮ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಎಲ್ಲ ಭೀಮಾ ಬಂಧುಗಳೇ, ಅಂಧಕಾರದಲ್ಲಿದ್ದಂಥ ಭಾರತ ದೇಶವನ್ನು ಬೆಳಕಿನತ್ತ ತೆಗೆದುಕೊಂಡು ಬಂದಂಥ ಮಹಾನ್ ಚೇತನ, ಧ್ವನಿ ಇಲ್ಲದವರಿಗೆ ಧ್ವನಿಯಾದಂಥವರು, ಶಕ್ತಿ ಇಲ್ಲದವರಿಗೆ ಶಕ್ತಿಯನ್ನು ಕೊಟ್ಟಂಥವರು, ಈ ದೇಶದ ಸರ್ವಾಂಗೀಣ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ವ ಜನಾಂಗದ ಶಾಂತಿಯ ತೋಟದ ಕನಸನ್ನು ಹೊತ್ತು ಸಂವಿಧಾನವನ್ನು ಕೊಟ್ಟಂಥ ಪ್ರಜಾಪ್ರಭುತ್ವದ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಪ್ರಜಾಪ್ರಭುತ್ವದ ಜನಕನ ಹುಟ್ಟುಹಬ್ಬ ಅಂದರೆ ಅದು ಪ್ರಜಾಪ್ರಭುತ್ವದ ಹಬ್ಬ ಅಂತ ನಾವೆಲ್ಲ ಕೂಡ ಪರಿಗಣನೆ ಮಾಡಬೇಕಾಗ್ತದೆ ಇವತ್ತು. ಆ ಬಾಬಾ ಸಾಹೇಬರ 134ನೇ ಜನ್ಮದಿನಾಚರಣೆಯನ್ನು ಇವತ್ತು ಮುಳಬಾಗಿಲಿನ ತಾಲೂಕು ಆಡಳಿತ ಮತ್ತು ಶಾಸಕರ ಒಂದು ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ತೀರ್ಮಾನ ಆದಂತೆ ಇವತ್ತು ಮೂರನೇ ಸುತ್ತಿನ ಸಭೆಯಲ್ಲಿ ಇವತ್ತು ಕರಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ ಮತ್ತು ಕರಪತ್ರಗಳನ್ನು ಗ್ರಾಮಗಳಿಗೆಲ್ಲ ತಲುಪಿಸ್ತಕ್ಕಂಥ ಮತ್ತು ಕಾರ್ಯಕರ್ತರಿಗೆ ಜನರನ್ನು ಬರಮಾಡ್ತಕ್ಕಂಥ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಭೆಯನ್ನು ನಾವು ಇಲ್ಲಿ ನಮ್ಮ ಎಲ್ಲ ದಲಿತ ಹಿರಿಯರು, ಹಿರಿಯ ಮುಖಂಡರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ.
ಎಲ್ಲ ನಾನು ತಾಲೂಕಿನ ಎಲ್ಲ ಭೀಮಾ ಬಂಧುಗಳಲ್ಲಿ ಮತ್ತು ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮತ್ತು ಧರ್ಮಾತೀತವಾಗಿ ಎಲ್ಲರೂ ಕೂಡ ಈ ಒಂದು ಬಾಬಾ ಸಾಹೇಬರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.